Hello guys, good evening, ನಮಸ್ಕಾರ. ಹೆಂಗದರಿ? I hope ನೀವೆಲ್ಲರೂ ಮಸ್ತ್ ಅದರ ಅನ್ಕೋತಾನೆ. ಸೊ ಫ್ರೆಂಡ್ಸ್, ನಾಳೆ Gauri Puja ಐತಿ. ಅದ್ರಗೋಸ್ಕರ ನಾ, ಮಮ್ಮಿ, ಅಶ್ವಿನಿ ಮೂರು ಮಂದಿ ಕಡೆ ಹೋಗಿ ಸಂತಿ ಮಾಡ್ಕೊಂಡ್ ಬಂದೇವ್ರಿ. ಸಂತಿ ಮಾಡ್ಕೊಂಡು ಏನೇನು ತೊಗೊಂಬಂದೇವು ಅನ್ನೋದ ಪೂರಾ ಎಕ್ಸ್ಪ್ಲೇನ್ ಮಾಡ್ತಾಳ್ರಿ. ಈಗ ಅಶ್ವಿನಿ ಕಡೆ ಬ್ಲಾಗಿಂಗ್ ಮಾಡಕ್ಕೆ ಕೊಡ್ತೀನಿ, ಆಕಿ ನಿಮಗೆಲ್ಲ ಪೂರಾ ಎಕ್ಸ್ಪ್ಲೇನ್ ಮಾಡ್ತಾಳ್ರಿ. ಕೊಡ್ತೇನೆ ನೋಡ್ರಿ, ಟೇಕ್ it.
ಹಾಂ, ನಮ್ಮ ಯಜಮಾನ್ರು ಹೇಳ್ದಂಗೆ ನಾವು ಸಂತಿಯಿಂದ ಏನೆಲ್ಲ ತೊಗೊಂಡು ಬಂದ್ವಿ ಅಂತ ನಾನು ನಿಮ್ಗೀಗ ತೋರಿಸ್ತೇನೆ. ಇದು 5 ಥರ ಹಸಿರು ಪಲ್ಯ ಐತಿ. ಇದೆಲ್ಲ ಮಿಕ್ಸ್ ಮಾಡಿ ನಾವು ಒಂಥರ ಪಲ್ಯ ಮಾಡಿ ರೊಟ್ಟಿ ಮಾಡಿ ಗೌರಿ ದೇವಿಗೆ ನೈವೇದ್ಯ ಹಿಡಿಬೇಕಾಕೈತಿ. ನಾನು ನಿಮ್ಗೀಗ ಯಾವ್ಯಾವ ಪಲ್ಯ ಅದಾವ ಅಂಥೇಳಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದು ಸಬ್ಬಸ್ಗಿ ಪಲ್ಯ ಐತಿ. ಇದ್ರೊಳಗೆ 4 ಥರ ಭಾಜಿ ಮಿಕ್ಸ್ ಐತಿ. ಒಂದು ಕುಂಬಳಕಾಯಿ ಎಲೆ, ಮತ್ತು ಒಂದು ಕೆಂಪು ಭಾಜಿ, ಒಂದು ಮೆಂತೆ ಸೊಪ್ಪು, ಮತ್ತು ಇದು ಸಬ್ಬಸ್ಗಿ ಸೊಪ್ಪು. ಇದು ಕುಂಬಳಕಾಯಿ ಎಲೆ ಇಲ್ಲೊಂದು ಸ್ವಲ್ಪ ಐತಿ ಮತ್ತು ಇದೊಂದು ಸ್ವಲ್ಪ, ಎಲ್ಲ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡ್ತೇವೆ. ಆಮೇಲೆ ಇದು ದೇವ್ರಿಗೆ ಹಾಕಕ್ಕೆ ಹೂವಿನ ಸರ ಅದಾವ. ಮತ್ತು ಇದು ಗೌರಿ ದೇವಿಗೆ ಡೆಕೋರೇಷನ್ ಮಾಡೋಕೆ ಇವೆಲ್ಲ ಸಾಮಗ್ರಿಗಳು ಬೇಕಾಗ್ತಾವೆ. ಸೊ ಇವನ್ನೆಲ್ಲ ತೊಗೊಂಡು ಬಂದೇವಿ. ಮತ್ತು ಇದು ದೇವಿಗೆ ನೈವೇದ್ಯ ಹಿಡ್ಯಾಕ ಚುರುಮುರಿ ಐತಿ. ನಾಳೆ ನಿಮಗೆ ಕಂಪ್ಲೀಟಾಗಿ ಗೌರಿ ದೇವಿನ ಹೆಂಗೆ ರೆಡಿ ಮಾಡ್ತೇವಿ ಅದನ್ನೆಲ್ಲ ತೋರಿಸ್ತೇವಿ. ಸೊ ನೋಡ್ತಾ ಇರ್ರಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. Thank you.
ಮತ್ತು ಫ್ರೆಂಡ್ಸ್, ಇವತ್ತು ಕರಿ ಐತಿ ಎರಡನೇ ದಿವಸ. ಕೆಲವೊಂದು ಮಂದಿ ಇಲಿಯಪ್ಪಗ ಕರಿ ಮಾಡ್ತಾರ, ಅಂದ್ರೆ ಇಲಿಯಪ್ಪಗ ನಿವೇದಿಗೋಸ್ಕರ ನಾನ್ ವೆಜ್ ಮಾಡ್ತಾರೆ ಮನ್ಯಾಗ. ನಾವಂತರೂ ಮಾಡೋದಿಲ್ಲ, ಯಾಕಂದ್ರೆ ನಮಗೆ ಸರಿ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ನಾವು ಮಾಡೋದಿಲ್ಲ ನಾನ್ ವೆಜ್ ಅದು. ಮತ್ತು ಹಾಗೂ ಆ್ಯಕ್ಚುಲಿ ನಾವು ಹಾಗೂ ಮಾಡೋದಿಲ್ಲ, ನಾನ್ ವೆಜ್ ತಿನ್ನೋದೇ ಇಲ್ಲ. ಮತ್ತು ಇಲಿಯಪ್ಪಗೆ ಏನು ನಿವೇದ ಇಡೋದು, ಅದು ದೇವ್ರಿಗೆ ನಾವು ನಾನ್ ವೆಜ್ ಇಡೋದು ಸರಿ ಅಲ್ಲ, ಅದಕ್ಕೆ ನಾವು ಮಾಡೋಂಗಿಲ್ಲ ರೀ. ಸೊ ಫ್ರೆಂಡ್ಸ್, ಹಿಂಗೂ ಐತ್ರಿ. ಮತ್ತು ಫ್ರೆಂಡ್ಸ್, ಎಲ್ಲರೂ ನಾನ್ ವೆಜ್ ಹಿಡಿದ್ರೆ ನಾವು ಇಲಿಯಪ್ಪಗ ನವಧಾನ್ಯ ಹಿಡಿತೇವೆ ರೀ. 9 ಬೇರೆ ಬೇರೆ ಕಾಳುಗಳು ಇರ್ತಾವೆ ರೀ, ಆ ನವಧಾನ್ಯ ನಾವು ನಿವೇದ್ಯ ಹಿಡಿತೇವೆ ರೀ.
The next day.
Hello guys, welcome back to our channel. ನಿನ್ನೆ ನಾನು ನಿಮಗೆ Gauri Puja ಬಗ್ಗೆ ಹೇಳಿದ್ದೆ. ಇವಾಗ ಗೌರಿನ ತುಂಬೋನಂತ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಂತ ಹೇಳಿ ಇಲ್ಲೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡೇವಿ. ಈಗ ಬರ್ರಿ, ನಾನು ನಿಮಗೆ ತೋರಿಸ್ತೇನೆ ಹೆಂಗೆ ರೆಡಿ ಮಾಡೋದಂತ ಹೇಳಿ. ಫ್ರೆಂಡ್ಸ್, ಇದೇನ್ 5 ಕಲ್ಲು ಅದಾವಲ್ಲ, ಅಂದ್ರ ಆನಿಕಲ್ಲು, ಇದನ್ನ ನೀರೊಳಗೆ ಹಾಕ್ಬೇಕು. ಆಮೇಲೆ 1 ರೂಪಾಯಿ ಕಾಯಿನು ಹಾಕ್ಬೇಕು. ಆಮೇಲೆ ಸ್ವಲ್ಪ ಅಕ್ಕಿ ಕಾಳುನು ನೀರೊಳಗ ಹಾಕ್ಬೇಕು. ಆಮೇಲೆ ಅರಿಶಿನ ಕುಂಕುಮನು ಹಾಕ್ಬೇಕು. ಸ್ವಲ್ಪ ಇದ್ರೊಳಗ ಹಾಲನ್ನು ಹಾಕ್ಬೇಕು.
ಫ್ರೆಂಡ್ಸ್, ಇದನ್ನೂ ಒಂದು ಹಾಕೊಂಡ್ರಿ. ಮೋಸ್ಟ್ ಇಂಪಾರ್ಟೆಂಟ್ ತಾಳಿ ಹಾಕೊಂಡ್ರಿ. ಈಗ ಇದು ಹಂಗ್ನೂನ್ ಹಾಕೊಂಡ್ರಿ ಗೌರಿಗ. ನಾನು ಒಂದ್ ಹಾಕೋದೇನು. ಈಗ ತುಳಸಿಜಿನೂ ಇಡೋಣ್ರಿ ಗೌರಿ ಮ್ಯಾಲ. ಶಾವಂತಿಗೆ ಹೂ ಹಾಕೋಣ ಡೆಕೋರೇಷನಿಗೆ. ಈಗ ಡೆಕೋರೇಷನಿಗೆ ಈ ಹೂ ಹಾಕೊಂಡ್ರಿ ಬರ್ರಿ ನೋಡ್ರಿ. ಫೈನಲಿ ಫ್ರೆಂಡ್ಸ್, ನಮ್ ಗೌರಿ ಹಿಂಗ್ ರೆಡಿ ಆದ್ ನೋಡ್ರಿ. ಈಗ ಆರತಿ ಮಾಡೋಣ್ರಿ.
ಸುಖ ಕರ್ತಾ ದುಃಖ ಹರ್ತಾ ವಾರ್ತಾ ವಿಘ್ನಾಚಿ
ಗೌರಿ ಮಾತಾ ಕಿ ಜೈ.
ಕಿ ಜೈ. ಗೌರಿ ಮಾತಾ ಕಿ
ಜೈ.
ಗೌರಿ ಮಾತಾ ಕಿ
ಜೈ.
ಗೌರಿ ಮಾತಾ ಕಿ
ಜೈ.
ಬಾ.
ಬಲಗಾಲಿಟ್ಟೊಳಗೆ ಬಾ. ತಳ ತಳ ತಳಕೊಂಡ್ರ ತಳಕೊಂಡ್ರಿ ನಾ. ಹಾಂ, ಗೌರಿ ಮಾತಾ ಕಿ.
ಜೈ.
ಈಗ ಇಳಿಸ್ತೀನಿ, ಇನ್ನೂ ಹಿಡ್ಕೊ. ಗೌರಿ ಮಾತಾ ಕಿ.
ಜೈ. ಅಲ್ಲೇನಾರ ಒಂದು ಪೇಪರ್ ಇಡು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಗೌರಿ ಮಾತಾ ಕುಂತ್ಲು ಸ್ಟೇಜ್ ಮ್ಯಾಗ ಈಗ ಗಣಪತಿ ಅಜ್ಜ ಕಡೆ.
ಹೇ ಗಾಯ್ಸ್, ಈ ವಿಡಿಯೋ ನಿಮಗೆ ಹೆಂಗೆ ಅನ್ಸಿತ್ತ? I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನೀವೇನೋ ಫಾಲೋ ಮಾಡಿಲ್ಲ ಅಂದ್ರೆ ಹೋಗಿ ಡಿಸ್ಕ್ರಿಪ್ಷನ್ನಾಗ ಐತೆ ಲಿಂಕ್, ಅಲ್ಲಿ ಹೋಗಿ ಫಾಲೋ ಮಾಡ್ರಿ. ಸಿಗೋಣ ಇಂಥದ್ದು ಹೊಸ ಬ್ಲಾಗ್ ಒಳಗೆ. ಆಟೋಮಟ thank you so much for watching. Bye bye.